ಎಲ್ಲರಿಗೂ ನಮಸ್ಕಾರ. ಬಿಗಿ ಬಂದೋಬಸ್ತ್ನಲ್ಲಿ ಇಪ್ಪತ್ತೆಂಟರಂದು ಪಾವಗಡದ ಮೂರನೇ ವರ್ಷದ ಹಿಂದೂ ಮಹಾಗಣಪತಿ ಶುಭಯಾತ್ರೆ ಹಾಗೂ ವಿಸರ್ಜನಾ ಕಾರ್ಯಕ್ರಮ. ಗಡಿ ತಾಲೂಕಿನ ಮೂರನೇ ವರ್ಷದ ಹಿಂದೂ ಮಹಾಗಣಪತಿ ಶುಭಯಾತ್ರೆ ಹಾಗೂ ವಿಸರ್ಜನಾ ಕಾರ್ಯಕ್ರಮವನ್ನು ವಿಶ್ವ ಹಿಂದೂ ಪರಿಷತ್, ಬಜರಂಗದಳ ಹಾಗೂ ಶ್ರೀರಾಮ ಸೇನೆ ಸಂಘಟನೆಗಳಿಂದ ಪಾವಗಡ ತಾಲೂಕಿನ ಸಮಸ್ತ ಹಿಂದೂ ಮಹಾಜನತೆಯಲ್ಲಿ ಯಶಸ್ವಿಗೊಳಿಸಲು ಕರೆಕೊಟ್ಟ ಹಿನ್ನೆಲೆಯಲ್ಲಿ ಮಧುಗಿರಿ ಉಪಾಧೀಕ್ಷಕರಾದ ಮಂಜುನಾಥ್ ಮತ್ತು ಪಾವಗಡ ಸಿಪಿಐ ಸುರೇಶ್ ನೇತೃತ್ವದಲ್ಲಿ ಹಿಂದೂ ಮಹಾಗಣಪತಿ ಸ್ಥಳಕ್ಕೆ ಭೇಟಿ ನೀಡಿ ಶುಭಯಾತ್ರೆಯಲ್ಲಿ ಆಯೋಜನೆಗೊಂಡಿರುವ ಕಾರ್ಯಕ್ರಮಗಳ ಬಗ್ಗೆ ಮಾಹಿತಿ ಪಡೆದು ನಿಯಮಾವಳಿಗಳ ಪ್ರಕಾರ ಡಿಜೆಯನ್ನು ನಿಷೇಧಿಸಲಾಗಿದೆ ಎಂದು ಸಂಘಟನೆಗಳಲ್ಲಿ ಮನವರಿಕೆ ಮಾಡಿ ಕೇವಲ ಎರಡು ಧ್ವನಿವರ್ಧಕಗಳನ್ನು ಬಳಸುವಂತೆ ಸೂಚಿಸಲಾಯಿತು. ಈ ಒಂದು ಶುಭ ಯಾತ್ರೆಗೆ ಪೊಲೀಸ್ ಇಲಾಖೆಯಿಂದ ಡಿವೈಎಸ್ಪಿ ಒಂದು, ಸಿಪಿಐ ಮೂರು, ಪಿಎಸ್ಐ ಐದು, ಎಎಸ್ಐ ಹತ್ತು, ಪೊಲೀಸ್ ಕಾನ್ಸ್ಟೇಬಲ್ ಎಂಬತ್ತು, ಒಟ್ಟು ತೊಂಬತ್ತೊಂಬತ್ತು ಮಂದಿ ಇಲಾಖೆಯಿಂದ ಶುಭ ಯಾತ್ರೆಯಲ್ಲಿ ಬಿಗಿ ಬಂದೋಬಸ್ತ್ ನಿಯೋಜಿಸಲಾಗಿದೆ ಎಂದು ಮಾಹಿತಿ ನೀಡಿದ್ದಾರೆ.